ಇವತ್ತಿನ ಕೌನ್ಸಿಲಿಂಗ್ ನಲ್ಲಿ ನಾವು immunity booster ಬಗ್ಗೆ ಡಿಸ್ಕಷನ್ ಅನ್ನು ಮಾಡ್ತಾ ಇದ್ವಿ. ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ದೀಪಾ ಕಾಮತ್ ಅವರು, ಆಹಾರ ತಜ್ಞರು. Doctor, welcome back. Doctor, ನಮ್ಮ ದಿನಚರಿ ಬಗ್ಗೆ ನಾವು ಮಾತಾಡೋದಾದ್ರೆ, ಈ corona ಬಂದ ಮೇಲೆ ಜನ ಸ್ವಲ್ಪ ಹೆಲ್ತ್ ಕಾನ್ಶಿಯಸ್ ಆಗಿದ್ದಾರೆ ಬಿಟ್ರೆ, ಮುಂಚೆಲ್ಲ ತಮ್ಮ ತಮ್ಮ ಪ್ರೊಫೆಷನ್ ಬಗ್ಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ರೆ ಹೊರತು ತಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಹೆಲ್ತ್ ಬಗ್ಗೆ ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಅಂತ ಯಾರು ಯೋಚನೆ ಮಾಡಿದ್ದೇ ಇಲ್ಲ. ಬಟ್ ಇವಾಗ ವರ್ಕ್ ಫ್ರಮ್ ಹೋಮ್ ಅಂತ ಇದ್ರು ಕೂಡ ಆ ದಿನಚರಿಯನ್ನ ಬ್ಯಾಲೆನ್ಸ್ ಮಾಡೋಕ್ಕೂ ಕೆಲವರ ಹತ್ರ ಆಗ್ತಾ ಇಲ್ಲ. ಅದಕ್ಕೇನ್ ಟಿಪ್ಸ್ ಹೇಳ್ತೀರಾ?
ನೀವು ತುಂಬಾ ಕರೆಕ್ಟ್ ಆಗಿ ಹೇಳಿದ್ರಿ ಈ ಮಾತನ್ನ. ಇದ್ರಲ್ಲಿ ನಾವು immunity ಬೆಳೆಸ್ಬೇಕು ಅಂದ್ರೆ ಫಸ್ಟ್ ನಾವು ನಮ್ಮ ಲೈಫ್ ಸ್ಟೈಲ್ ನ ಒಂದ್ಸತಿ ಪರಿಶೀಲನೆ ಮಾಡ್ಕೋಬೇಕಾಗುತ್ತೆ. ನಮ್ ಲೈಫ್ ಸ್ಟೈಲ್ ಹೇಗಿದೆ? ಲೈಫ್ ಸ್ಟೈಲ್ ಅಂದ್ರೆ ಏನು? ನೀವು ದಿನಾಚರಣೆ ಏನಂತೀರಾ ಅದು. ಬೆಳಗಿಂದ ಸಂಜೆ ನಾವ್ ಏನ್ ಮಾಡ್ತಾ ಇದ್ದೀವಿ, ಸೋಮವಾರದಿಂದ ಭಾನುವಾರ ಏನ್ ಮಾಡ್ತಾ ಇದ್ದೀವಿ, ನಮ್ ಲೈಫಲ್ಲಿ ನಾವು ನಮ್ ಕೆಲ್ಸಕ್ಕೆ ಆಗ್ಲಿ, ಫ್ಯಾಮ್ಲಿಗಾಗ್ಲಿ, ಒಂದ್ ಊಟ ಮಾಡಕ್ಕಾಗ್ಲಿ, ಒಂದ್ ರಿಲ್ಯಾಕ್ಸ್ ಮಾಡಕ್ಕಾಗ್ಲಿ ಎಷ್ಟ್ ಟೈಮ್ ಕೊಡ್ತಾ ಇದ್ದೀವಿ, ಎಷ್ಟ್ ಹೊತ್ತು ನಾವು ಟಿವಿ ನೋಡ್ತಾ ಇದ್ದೀವಿ, ನಮ್ ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತ್ಕೊಂಡಿದ್ದೀವಿ, ಇದೆಲ್ಲ ಲೈಫ್ ಸ್ಟೈಲ್ ಆಗುತ್ತೆ. ಸೊ ಇದ್ರಲ್ಲಿ ಮೇನ್ ಆಗಿ ನಿಮ್ immunity ನೀವು ಇಂಪ್ರೂವ್ ಮಾಡ್ಕೋಬೇಕು ಅಂದ್ರೆ ಫಸ್ಟ್ ಥಿಂಗು 6ರಿಂದ 7, 7 ಅವರ್ಸ್ ಮಿನಿಮಮ್ ರಾತ್ರಿ ಒಳ್ಳೆ ನಿದ್ದೆ ಬರಬೇಕು. ಅದರಿಂದ ನಿಮ್ immunity ಬೂಸ್ಟ್ ಆಗುತ್ತೆ ಒಳ್ಳೆ ನಿದ್ದೆ ಮಾಡಿದ್ರಿಂದ. ಎರಡನೇದು, ದಿನದಲ್ಲಿ ಕಮ್ಮಿ ಅಂದ್ರೆ 2 ಲೀಟರ್ ನೀರು, 2ರಿಂದ 3 ಲೀಟರ್ ನೀರು ಫುಲ್ ಡೇನಲ್ಲಿ ಕುಡಿಬೇಕು. ಮೂರನೇದು ಆಹಾರದ ಬಗ್ಗೆ ಮಾತಾಡೋಣ. ಸೊ ಆಹಾರದ ಬಗ್ಗೆ ಮಾತಾಡಿದಾಗ ಬೆಳಗ್ಗೆ ನಾವು ಒಂದು ಹೊತ್ತಿಗೆ ಹೇಳ್ತೀವಿ ಅನ್ಕೊಳ್ಳಿ, 6 ಗಂಟೆಗೆ ಎದ್ದಿದ್ದೀವಿ. 6 ಗಂಟೆಗೆ ಎದ್ರೆ ಅಲ್ಲಿಂದ ನಾವ್ ಏನ್ ಮಾಡ್ಕೋಬೇಕು? ಬೆಳಗಿನ ಹೊತ್ತು ತುಂಬಾ ಜನ ಬಿಸಿನೀರ್ ಕುಡಿಯೋದು ಅಥವಾ ಕಾಫಿ ಟೀ ಕುಡಿಯೋದು ಅಭ್ಯಾಸ ಮಾಡ್ಕೊಳ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಈ ಕಾಫಿ ಟೀ ಕುಡಿಯೋದಿದೆಯಲ್ಲ, ಅದು ತುಂಬಾ ಒಳ್ಳೇದಲ್ಲ. ಅದು ನಮ್ ಬಾಡಿಗೆ ಒಂಥರ ಟಾಕ್ಸಿನ್. ಅದನ್ನ ರಿಮೂವ್ ಮಾಡಕ್ಕೆ ತುಂಬಾ ಪ್ರಯತ್ನ ಪಡುತ್ತೆ ಬಾಡಿ. ಹೌದು, ನಮ್ಗೊಂದು ರುಚಿ ಬೆಳ್ಕೊಂಡಿದೆ, ಅದನ್ನ ಆಮೇಲೆ ಕುಡೀರಿ. ಫಸ್ಟ್ ಏನ್ ಮಾಡ್ತೀರಾ, ಎದ್ದ ತಕ್ಷಣ ಸ್ವಲ್ಪ ಬಿಸಿ ನೀರಲ್ಲಿ ಲಿಂಬೆಹಣ್ಣು ಸ್ವಲ್ಪ ಹಿಂಡ್ ಕುಡಿದ್ರೆ ಅದಕ್ಕೆ ಏನಾಗುತ್ತೆ, ವೈಟಮಿನ್ ಸಿ ಬೂಸ್ಟ್ ಆಗುತ್ತೆ. ಇದ್ರ ಜೊತೆಗೆ ಒಂದು ಚಿಟಿಕೆ ಹಳದಿ ಹಾಕಿದ್ರೆ, ನಾವು ಅರ್ಶಿಣ, ಒಳ್ಳೆ ಅರ್ಶಿಣದ ಪುಡಿ ಹಾಕಿದ್ರೆ ಡಬಲ್ ಬೂಸ್ಟರು. ಯಾಕಂದ್ರೆ ಅರ್ಶಿಣನೂ ತುಂಬಾ ಒಳ್ಳೇದು and antiseptic properties, anti bacterial properties ಇರೋ ಅಂತ ಪದಾರ್ಥ ಎಲ್ಲರ ಮನೆ ಅಡುಗೆ ಮನೇಲಿ ಇರೋವಂಥದ್ದೇ ಇದು.
ಹೌದು.
ಸೊ ಇದನ್ನ ಒಂದು ಅಭ್ಯಾಸ ಮಾಡ್ಕೊಳ್ಳಿ ಬೆಳಗ್ಗೆ ಎದ್ಬಿಟ್ಟು. ಕೆಲವೊಬ್ರು ವಿಧ ವಿಧದ ಕಷಾಯಗಳನ್ನು ಕುಡಿತಾರೆ. ಜನರಲಿ ಕಷಾಯದಲ್ಲಿ ಒಂದು ಆಮ್ಲ ಅಂದ್ರೆ ನೆಲ್ಲಿಕಾಯಿ, ಇನ್ನೊಂದು ಅರ್ಶಿಣದ ಪುಡಿ ಅಥವಾ ಅರ್ಶಿಣ ಇದ್ದೇ ಇರುತ್ತೆ. ಇದರಿಂದ ಕಷಾಯ ಕುಡಿಯೋದನ್ನು ಉತ್ತಮವಾದ ಒಂದು ಅಭ್ಯಾಸ.
ಅಂದ್ರೆ ಕೆಲವರು ರಾಗಿ ಮಾಲ್ಟ್ ಅಥವಾ ರಾಗಿ ಗಂಜಿ ಇಂಥದ್ದು ಬೆಳಿಗ್ಗೆ ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಅದು ಬೆಟರ್ ಅಂತೀರಾ?
ಬೆಳಗ್ಗೆ ಎದ್ದ ತಕ್ಷಣ ಅಲ್ಲ, ಎದ್ದ ತಕ್ಷಣ ಆಕ್ಚುಲಿ ಯಾವ್ದಾದ್ರೂ ಒಂದು ರೀತಿನಲ್ಲಿ ಬಿಸಿ ನೀರು ಕುಡಿಬೇಕು ಅಂತಾರೆ.
ಹಾ ಹಾ
ಇದು ಆಯುರ್ವೇದದಲ್ಲೂ ತುಂಬಾ ಹೇಳ್ತಾರೆ.
ಹ್ಮ್
ಎದ್ದ ತಕ್ಷಣ ನಿಮ್ಮ ಲಿವಿಂಗ್ ಇದನ್ನ ಫ್ಲೇಮ್ನ ರೈಸ್ ಮಾಡಬೇಕು ಅಂದ್ರೆ ಒಂದ್ ಸ್ವಲ್ಪ ಬಿಸಿ ನೀರನ್ನ ಕುಡಿಬೇಕು ಅಂತ ಹೇಳ್ತಾರೆ. ಸೊ ಬಿಸಿ ಅಂದ್ರೆ ತುಂಬಾ ಬಿಸಿ ಅಲ್ಲ, ಒಂದು ಉಗುರು ಬೆಪ್ಪು ಬೆಚ್ಚಗೆ ಅಂತ ಹೇಳ್ತಾರಲ್ಲ, ಆ ತರ ನೀರಲ್ಲಿ ಒಂದು ಅರ್ಧ ಲಿಂಬೆಹಣ್ಣಷ್ಟು ರಸ ಹಾಕಿ ಒಂದು ಚುಟ್ಕೆ ಅಷ್ಟು ಅರಿಶಿಣ ಹಾಕಿ ಕುಡಿದ್ರೆ ಇದು ತುಂಬಾನೇ ಉತ್ತಮ. ಇವಾಗ ನೆಗಡಿ ಶೀತ ಜಾಸ್ತಿ ಬರೋರ್ಗೆ ಅದ್ರಲ್ಲಿ ಬೇಕಂದ್ರೆ ಒಂಚೂರು ಮೆಣಸಿನ ಪುಡಿನೂ ಹಾಕ್ಬೋದು, ಮೆಣಸು ಪೆಪ್ಪರ್ ಪೌಡರ್ ಹಾಕೋಬಹುದು. ಸೊ ಇದು ಅಥವಾ ಒಬ್ಬೊಬ್ಬರಿಗೆ ಅಸಿಡಿಟಿ ಬರೋ ಅಂತವ್ರಿಗೆ ಜಿಂಜರ್ ತುಂಬಾ ಒಳ್ಳೇದು. ಜಿಂಜರ್ ಅಂದ್ರೆ ಏನ್ ಹೇಳ್ತೀರಾ ನೀವು?
ಶುಂಠಿ.
ಶುಂಠಿ. ಶುಂಠಿನೂ ಒಂಚೂರು ಅದ್ರಲ್ಲಿ ಹಾಕಿದ್ರೆ ಅದು ಯಾರಿಗೆ ಜಾಸ್ತಿ ಕೆಮ್ಮು ಕಫ ಎಲ್ಲ ಇರುತ್ತಲ್ಲ ಅಂತವ್ರಿಗೆ ಅದು ಒಳ್ಳೇದು. ಮತ್ತೆ ಸ್ವಲ್ಪ ಎನರ್ಜಿ ಬೇಕು ಅಂತ ಅನ್ಸಿದ್ದವ್ರಿಗೆ ಅದರಲ್ಲಿ ಒಂದೇ ಒಂದು ಟೀ ಸ್ಪೂನು ಬೇಕಂದ್ರೆ ಜೇನುತುಪ್ಪನು ಹಾಕ್ಬೋದು.
ಫೈನ್ ಡಾಕ್ಟರ್, ಇದೆಲ್ಲ ಈಗ ನ್ಯಾಚುರಲ್ ಆಗಿ ನಮ್ಮ ಮನೇಲಿ ಏನೆಲ್ಲ ವಸ್ತುಗಳಿರುತ್ತೆ ಅದನ್ನೇ ಉಪಯೋಗಿಸಿ ಬೆಳಿಗ್ಗೆ ಒಂದು ಹೆಲ್ದಿ ಆಗಿರುವಂಥ ಲೈಫ್ ಸ್ಟೈಲ್ ಸ್ಟಾರ್ಟ್ ಮಾಡುವಂಥ ವಿಧಾನ ಆಯಿತು. ಇನ್ ಕೆಲವ್ರು ಏನ್ ಮಾಡ್ತಾರೆ, ಇದೆಲ್ಲ ತಲೆನೋವು ಯಾಕಪ್ಪ, ರೆಡಿಮೇಡ್ ಆಗೇ ವಿಟಮಿನ್ ಸಿ ಟ್ಯಾಬ್ಲೆಟ್ ಸಿಗುತ್ತೆ, ಮಲ್ಟಿ ನ್ಯೂಟ್ರಿಷನ್ ಅಥವಾ ಮಲ್ಟಿ ವೈಟಮಿನ್ಸ್ ಟ್ಯಾಬ್ಲೆಟೇ ಸಿಗುತ್ತೆ, ಅದನ್ನೇ ತಗೊಂಬಿಡೋಣ, ಅದೇ ಈಸಿ ಅಲ್ವಾ, ಒಂದು ಮಾತ್ರೆ ನುಂಗಿದ್ರೆ ಆಯ್ತಪ್ಪ ದಿನಕ್ಕೆ, ಇಷ್ಟೆಲ್ಲ ಕಷ್ಟ ಯಾಕೆ ಪಡಬೇಕು ಅಂತ ಆ ಥರನೂ ರೆಡಿಮೇಡ್ ಆಗಿ ಟ್ಯಾಬ್ಲೆಟ್ ನುಂಗೋರು ಇದ್ದಾರೆ. ಸೊ ಇದು ಯಾವ ಥರ ಎಫೆಕ್ಟ್ ಮಾಡುತ್ತಾ ಅಥವಾ ಬೆಟರ್ ಆಗಿರುತ್ತಾ, ನ್ಯಾಚುರಲ್ ಥರಾನೇ ಬ್ಯಾಲೆನ್ಸ್ ಮಾಡುತ್ತಾ?
ಇಲ್ಲ, ಫಸ್ಟ್ ಥಿಂಗ್ ನೋ.
ಹ್ಮ್
ಇವಾಗ ನ್ಯಾಚುರಲ್ ಆಗಿ ನಮ್ಗೆ ಈ ಹಣ್ಣು ತರಕಾರಿಯಿಂದ ಏನ್ ಸಿಗುತ್ತೆ ಅದು ನಮ್ಮ ಬಾಡಿ ತುಂಬಾ ಚೆನ್ನಾಗಿ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ, ಅದರಿಂದ ಎಫೆಕ್ಟ್ ತುಂಬಾ ಒಳ್ಳೇದಾಗುತ್ತೆ.
ಹ್ಮ್
ಇದು ಸಪ್ಲಿಮೆಂಟು ತಗೋಬಾರ್ದು ಅಂತಲ್ಲ, ಸಪ್ಲಿಮೆಂಟ್ ಅಂದ್ರೆ ನಾವು ಅಂಗಡಿಯಿಂದ ತಗೊಂಡ್ ಬರ್ತೀವಲ್ಲ ಮಾತ್ರೆಗಳು, ಇವು ಯಾವತ್ತು ನಿಮ್ಮ ಬಾಡಿನಲ್ಲಿ ಆ ಅಂಶ ತುಂಬಾನೇ ಕಮ್ಮಿ ಇದೆ ಅಂತ ಡಾಕ್ಟರ್ ಹೇಳಿದಾಗ ನಾವು ತಗೋಬೇಕು.
ಹ್ಮ್ ಹ್ಮ್
ಇಲ್ಲದೆ ಇದ್ರೆ ಓವರ್ ಯೂಸ್ ಆಗೋದ್ರಿಂದ ಅದರದ್ದು ಆಮೇಲೆ ಬೇರೆ ಪರಿಣಾಮಗಳು ಕಾಣಿಸ್ಕೋಬಹುದು.
ಓಕೆ.
ಇವಾಗ ಬಿ ವಿಟಮಿನ್ ಸಿ ವಿಟಮಿನ್ ಒಂದೇನು ಸೇಫ್ಟಿ ಇದೆ ಅಂದ್ರೆ ಅದು ನಾವು ಜಾಸ್ತಿ ತಕೊಂಡ್ರು ಅದು ಡೈಲಿ ನಮ್ಮ ಬಾಡಿಯಿಂದ ಆಚೆ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಪ್ರಾಬ್ಲಮ್ ಇಲ್ಲ. ಬಟ್ ಅದೇ ಇತ್ತೀಚೆಗೆ ವಿಟಮಿನ್ ಎನು ಸೇವನೆ ಮಾಡಕ್ ಶುರು ಮಾಡಿದಾರೆ. ಹೌದು, ನಮ್ಮ ಬಾಡಿಗೆ ವಿಟಮಿನ್ ಎ ಬೇಕು, ಅದು ಒಂಥರ ನಮ್ಮ immunity ನ ಬೂಸ್ಟ್ ಮಾಡುತ್ತೆ.
ಹ್ಮ್
ಆದ್ರೆ ನಮ್ಗೆ ಅಷ್ಟು ಫ್ರೀಯಾಗಿ ವಿಟಮಿನ್ ಎ ಸಿಗ್ತಾ ಇದೆ, ಏನಿಲ್ಲ ಆಚೆ ಹೋಗಿ ನಿಂತ್ಕೊಂಡ್ರೆ ಬಿಸಿಲಲ್ಲಿ ಒಂದ್ ಸ್ವಲ್ಪ ಹೊತ್ತು ವಿಟಮಿನ್ ಎ ತುಂಬಾ ಚೆನ್ನಾಗಿ ನಮ್ಮ ಬಾಡಿನ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಳುತ್ತೆ.
ಹ್ಮ್
ವಿಟಮಿನ್ ಡಿ, ಸಾರಿ ವಿಟಮಿನ್ ಡಿನ ಅದಕ್ಕೆ ನಾವು ಡಿ ವಿಟಮಿನ್, ವಿಟಮಿನ್ ಎ ಏನಿದೆ ನಮ್ಮ ಕ್ಯಾರೆಟ್ ಇದೆ, ಮತ್ತೆ ಹಸಿ ತರಕಾರಿ ಲೈಕ್ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಪಪಾಯದಲ್ಲಿದೆ, ಇದ್ರಲ್ಲೆಲ್ಲ ಸಿಗುತ್ತೆ.
ಹ್ಮ್ ಡಿ, ಹೌದು. ಪಪ್ಪಾಯ ಇದೆ, ಹೌದು,
ಇದಕ್ಕೆಲ್ಲ ನಾವು ಪುನಃ ಯಾಕೆ ಹೋಗಿ ಮಾತ್ರೆ ತಗೋಬೇಕು ಅಂತ ಒಂದ್ ನಿಮಿಷ ನಾವು ಯೋಚನೆ ಮಾಡ್ಕೋಬೇಕಲ್ವಾ, ಅಗತ್ಯ ಇದೆಯಾ?
ಕರೆಕ್ಟ್.
ಹೌದು, ನಮ್ ಕಂಟ್ರಿನಲ್ಲಿ ಎರಡು ಡಿಫಿಷಿಯನ್ಸಿ ತುಂಬಾ ಕಾಣಿಸ್ಕೊಳ್.
ಅಂದ್ರೆ ದಿನದ 24 ಗಂಟೆಯಲ್ಲಿ ನಮಿಗಂತ ನಾವೊಂದು 10ರಿಂದ 15 ನಿಮಿಷ ಕೊಟ್ಕೊಂಡ್ರು ಸಾಕಾಗುತ್ತೆ. ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ಕೊಳ್ಳೋಣ. ರಂಜಿತಾ ಅಂತ ಬೆಂಗಳೂರಿಂದ. ರಂಜಿತಾ ಅವರೇ ನಮಸ್ತೆ.
ಸರಿ,
ಹಾಂ, ನಮಸ್ತೆ ಮ್ಯಾಮ್.
ಏನ್ ಪ್ರಶ್ನೆ ಇತ್ತು ನಿಮ್ಗೆ ಕೇಳಿ. ಹಾ,
ಹಲೋ.
ಹಲೋ,
ಪ್ರಶ್ನೆ ಕೇಳಿ.
ಮ್ಯಾಮ್ ನಮಸ್ತೆ. ನನಗೆ ಜಾಸ್ತಿ ಯಾವಾಗಲೂ ಶೀತ ಇರಲಿ ಮತ್ತು ನಾರ್ಮಲ್ ವೆದರ್ ಇದ್ದರೂ ನನಗೆ ನೆಗಡಿ ಕೆಮ್ಮು ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಯಾವ ರೀತಿ ಕಷಾಯ ಮಾಡ್ಕೊಬೇಕು?
ನೀವು ಕಷಾಯ ನಾನು ಹೇಳಿದ ಥರ ಸ್ವಲ್ಪ ನೀವು ಅದರಲ್ಲಿ ಅರ್ಶಿಣ ಮತ್ತೆ ಮೆಣಸು ಮತ್ತೆ ಇದನ್ನ ಜಿಂಜರ್ ಹಾಕ್ಬಿಟ್ಟು ಅದನ್ನ ಕುದಿಸ್ಬಿಟ್ರೆ ನೀವು ಅದ್ರ ಕಷಾಯ ಮಾಡ್ಕೊಂಡು ಕುಡಿದ್ರೆ, ಅದರಲ್ಲಿ ಒಂದೊಂದ್ಸತಿ ಕಲ್ಸಕ್ಕರೆ ಹಾಕ್ತಾರೆ ಒಬ್ಬೊಬ್ರು, ಇಲ್ಲದೆ ಇದ್ರೆ ನೀವು ಬೆಲ್ಲ ಹಾಕ್ಬಿಟ್ಟು ಅದನ್ನ ಕುಡಿದ್ರೆ ಪರವಾಗಿಲ್ಲ, ಅದು ನಿಮ್ಗೆ ತುಂಬಾ ಒಳ್ಳೇದು.
ಹಾಂ. ಹಾಂ. ಓಕೆ. ಹಾಂ. ಹಾಂ. ಹಾಂ.
ಆದ್ರೆ ನಾನು ಏನ್ ಹೇಳ್ತಾ ಇರೋದು ಅಂದ್ರೆ, ನಿಮ್ಗೆ ಥ್ರೂ ಔಟ್ the day, ಇಡೀ ದಿನದಲ್ಲಿ ನೀವು ಸ್ವಲ್ಪ ವಿಟಮಿನ್ಸ್ ಸೇವನೆ ಮಾಡೋದು ಜಾಸ್ತಿ ಮಾಡ್ಕೋಬೇಕು.
ಓಕೆ.
ಅಂದ್ರೆ ದಿನ ನೀವು ಹಸಿರು ತರಕಾರಿ ಈ ತರ ಇದೆಲ್ಲ ಸೊಪ್ಪುಗಳು ತಿಂದ್ರೆ, ಮತ್ತೆ ಅಥವಾ ನೀವು ಆಮ್ಲ ಅಥವಾ ನಿಂಬೆಹಣ್ಣು ಇದನ್ನೆಲ್ಲ ಸೇವನೆ ಮಾಡ್ತಾ ಇದ್ರೆ ನಿಮ್ಮ immunity ಶಕ್ತಿ ತುಂಬಾ ಒಳ್ಳೇದಾಗುತ್ತೆ.
ಹಾಂ.
ಫೈನ್, thank you Ranjit ಅವರೇ ಕಾಲ್ ಮಾಡಿದ್ದಕ್ಕೆ. ಡಾಕ್ಟರ್, ಈ ಡಿಸ್ಕಷನ್ ಕಂಟಿನ್ಯೂ ಮಾಡೋಣ. ಈಗ ಒಂದು ಚಿಕ್ಕದೊಂದು ಬ್ರೇಕ್ ಇರುತ್ತೆ. ಸೊ ಬ್ರೇಕ್ ಆದ್ಮೇಲೆ ಈಗ ಅತಿಯಾದ್ರೆ